ಬೆ- ಬೆಲೆ ಏರಿಕೆಯಲ್ಲಿ ಮಕ್ಕಳ ಎಜುಕೇಶನ್ ಆಗ್ಬೋದು, ದಿನನಿತ್ಯದ ಸಾಮಗ್ರಿ ಆಗ್ಬೋದು, ದಿನ ದಿನಬಳಕೆ ವಸ್ತುಗಳಾಗ್ಬೋದು.
ನಿಯಮಗಳಿಗೆ ನೌಕರ ಸ್ನೇಹಿ ತಿದ್ದುಪಡಿ ತರುವುದು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ
ಗ್ರಾಮ ಪಂಚಾಯಿತಿಗಳಿಗೆ ಬೀಗ ಜಡಿದು ಡಿಸಿ ಕಚೇರಿ ಮುಂದೆ ಕುಳಿತ ಪಂಚಾಯಿತಿ ಸಿಬ್ಬಂದಿ. ಕಳೆದ ಐದು ದಿನಗಳಿಂದ ಪಂಚಾಯಿತಿ ಕೆಲಸಗಳು ಸ್ಥಗಿತ. ಗ್ರಾಮಗಳಲ್ಲಿ ಕುಡಿಯುವ ನೀರು, ಕಸ ವಿಲೇವಾರಿಯೂ ಬಂದ್.
ಪರವಾಗಿ ಹಾಗೂ ಎಲ್ಲ ಸಮಸ್ತ ನೌಕರರ ಪರವಾಗಿ ಈ ಒಂದು ಮುಷ್ಕರಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಈಗ
ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಏಳು ವರ್ಷದ ನಂತರ ಬೇರೆ ತಾಲೂಕುಗಳಿಗೆ ವರ್ಗಾವಣೆ ಮಾಡಬಾರದು, ನರೇಗಾ ಕಾಮಗಾರಿ ಟಾರ್ಗೆಟ್ ನೀಡಬಾರದು, ದ್ವಿತೀಯ ದರ್ಜೆ ಕಾರ್ಯದರ್ಶಿಗಳನ್ನು ಪ್ರಥಮ ದರ್ಜೆ ಕಾರ್ಯದರ್ಶಿ ಸ್ಥಾನಕ್ಕೆ ಬಡ್ತಿ ನೀಡಬೇಕು, ಬಿಲ್ ಕಲೆಕ್ಟರ್ಗಳಿಗೆ ದ್ವಿತೀಯ ದರ್ಜೆ ಕಾರ್ಯದರ್ಶಿ ಮುಂಬಡ್ತಿ ನೀಡಬೇಕು, ಕಂಪ್ಯೂಟರ್ ಆಪರೇಟರ್ ಜವಾನರಿಗೆ ಕನಿಷ್ಠ ಕೂಲಿ ಜಾರಿ ಮಾಡಬೇಕು, ಜಲಗಾರರಿಗೆ ವೇತನ ಹೆಚ್ಚಿಸಬೇಕು ಸೇರಿದಂತೆ ಇನ್ನೂ ಹಲವಾರು ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಕಳೆದ ಐದು ದಿನಗಳಿಂದ ಗ್ರಾಮ ಪಂಚಾಯಿತಿಗಳಿಗೆ ಬೀಗ ಜಡಿದು ಪಿಡಿಒಯಿಂದ ಹಿಡಿದು ಜಲಗಾರರವರೆಗೂ ಅನಿರ್ದಿಷ್ಟ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರುವುದರಿಂದ ಇತ್ತ ಗ್ರಾಮೀಣ ಭಾಗದಲ್ಲಿ ಪಂಚಾಯಿತಿಯಿಂದ ಸಿಗಬೇಕಾದ ಸೌಲಭ್ಯಗಳು ಬಂದಾಗಿವೆ. ಇಂದಿನಿಂದ ಕುಡಿಯುವ ನೀರು ನೈರ್ಮಲ್ಯವೂ ಬಂದಾಗಿದೆ ಎಂದು ಗ್ರಾಮೀಣ ಭಾಗದ ಜನರು ಗರಂ ಆಗಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿ ನೌಕರರು ಹಲವಾರು ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಕಳೆದ ಶುಕ್ರವಾರದಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಹೀಗಾಗಿ ಕಳೆದ ಐದು ದಿನಗಳಿಂದ ಗ್ರಾಮ ಪಂಚಾಯಿತಿಗಳಿಗೆ ಬೀಗ ಜಡಿದು ಪಂಚಾಯಿತಿಯಲ್ಲಿ ಕೆಲಸ ಮಾಡುತ್ತಿರುವ ಪಿಡಿಒಗಳಿಂದ ಹಿಡಿದು ಜಲಗಾರರವರೆಗೂ ಎಲ್ಲರೂ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ.
ವಿಷಯಗಳನ್ನು ಸಕಾಲ ವ್ಯಾಪ್ತಿಗೆ ತರುವುದು ಹಾಗೂ ಎಲ್ಲ ತಂತ್ರಾಂಶಗಳಿಗೆ ಏಕರೂಪದ ಸಹಾಯವಾಣಿ ವ್ಯವಸ್ಥೆ ಜಾರಿಗೊಳಿಸುವುದು.
ಮೂರು ದಿನ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡಿದ ಪಂಚಾಯಿತಿ ನೌಕರರು ನಿನ್ನೆಯಿಂದ ಆಯಾ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅನಿರ್ದಿಷ್ಟ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಇದರಿಂದ ಪಂಚಾಯಿತಿಗಳಿಂದ ಆಗಬೇಕಾದ ಎಲ್ಲ ಕೆಲಸಗಳು ನಿಂತು ಹೋಗಿವೆ. ಇಂದು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಡೆದ ಪ್ರತಿಭಟನೆಯಲ್ಲಿ ಜಿಲ್ಲೆಯ ಎಂಟು ತಾಲೂಕುಗಳ ಪಿಡಿಒ, ಕಾರ್ಯದರ್ಶಿ, ಬಿಲ್ ಕಲೆಕ್ಟರ್ಗಳು ಸೇರಿ ಕಚೇರಿ ಸಹಾಯಕರು, ಕಂಪ್ಯೂಟರ್ ಆಪರೇಟರು ಹಾಗೂ ಜವಾನರು, ಕೊನೆಗೆ ಗ್ರಾಮದಲ್ಲಿ ನೀರು ಬಿಡುವ ಜಲಗಾರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಪಂಚಾಯತ್ಗಳ ಮುಂದೆ ಯಾವುದೊಂದು ಜಿಲ್ಲೆ ಕೂಡ ಬಿಡದೇ ಇರೋ ರೀತಿಯಲ್ಲಿ ಪ್ರತಿಯೊಂದು ಜಿಲ್ಲಾ ಪಂಚಾಯತ್ ಮುಂದೆ ಇವತ್ತು ಸ್ಟ್ರೈಕ್ ನಡೀತಾ ಇದೆ. ಇದೇ ರೀತಿ ಸ್ಟ್ರೈಕ್ ಎಷ್ಟು ದಿನ ಮುಂದುವರೆದ್ರು ನಾವೇನು ಜಗ್ಗೋದಿಲ್ಲ, ಇದೇ ರೀತಿ ಭಾಗವಹಿಸ್ತೀವಿ. ದಯವಿಟ್ಟು ಸರ್ಕಾರ ಅಟ್ಲೀಸ್ಟ್ ಈ ಒಂದು ಬೀದಿಗಿಳಿದಿರ್ತಕ್ಕಂಥ ನೌಕರರು.
ಇವರಿಗೆ ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟವು ಬೆಂಬಲ ನೀಡಿ ಪಾಲ್ಗೊಂಡು ಕೇರಳ ಮಾದರಿಯಲ್ಲಿ ಪಂಚಾಯಿತಿ ಸದಸ್ಯರಿಗೂ ಗೌರವಧನ ಹೆಚ್ಚಿಸಿ ಬಸ್ ಪಾಸ್ ಸೌಕರ್ಯ ಕಲ್ಪಿಸುವಂತೆ ಒತ್ತಾಯ ಮಾಡಿದ್ದಾರೆ.
ಕೂಡ ಆಯಿತು. ಬಟ್ ಸಭೆಯಲ್ಲಿ ನಮಗೆ ಸಮರ್ಪಕವಾದಂಥ ಉತ್ತರ ಸಿಗಲಿಲ್ಲ ನಮ್ಮ ಬೇಡಿಕೆಗಳಿಗೆ. ಹಾಗಾಗಿ ನಾವು ಲಿಖಿತ ರೂಪದಲ್ಲಿ ನಮ್ಮ ಬೇಡಿಕೆಗಳನ್ನು ಈಡೇರಿಸದ ಹೊರತು ನಾವು ಸ್ಟ್ರೈಕನ್ನು ಹಿಂಪಡೆಯೋದಿಲ್ಲ ಅಂತೇಳಿ ಎಲ್ಲ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಇವತ್ತು ಸ್ಟ್ರೈಕನ್ನು ಹಮ್ಮಿಕೊಂಡಿದ್ದೀವಿ. ಇದು ನಿರಂತರವಾಗಿರುತ್ತೆ, ಅಂದರೆ ನಮ್ಮ ಬೇಡಿಕೆ ಈಡೇರೋ ತನಕನೂ ಕಂಟಿನ್ಯೂ ಮಾಡ್ತೀವಿ. ಸೊ ಇವತ್ತು ಗ್ರಾಮ ಪಂಚಾಯತಿಯ ಎಲ್ಲ ಆ, ನೌಕರರ ವೃಂದ ಅಂದರೆ ಪಿ ಡಿ ಒ ಸಂಘ ಇರ್ಬೋದು, ಮತ್ತು ನಮ್ಮ ಬಿಲ್ ಕಲೆಕ್ಟರ್ ಸಂಘ ಇರ್ಬೋದು, ಕಾರ್ಯದರ್ಶಿ ಗ್ರೇಡ್ ಒನ್ ಗ್ರೇಡ್ ಟು ಸಂಘ ಇರ್ಬೋದು, ನಮ್ಮ ವಾಟರ್ ಮ್ಯಾನ್ಸ್ ಸಂಘ ಇರ್ಬೋದು, ಕ್ಲರ್ಕ್ ಕಮ್ ಡಾಟಾ ಎಂಟ್ರಿ ಸಂಘ, ಹಾಗೆ ಮುಖ್ಯವಾಗಿ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟ. ಸೊ ಇಷ್ಟು ಸಂಘಗಳು ಸೇರಿ ಇವತ್ತು ನಾವು ಮಾಡ್ತಾ ಇದ್ದೀವಿ.
ಇನ್ನು ಪಂಚಾಯಿತಿಗಳು ಬೀಗ ಜಡಿದು ಗೇಟ್ ಬಂದ್ ಮಾಡಿರುವುದರಿಂದ ಗ್ರಾಮದ ಜನರು ಪಂಚಾಯಿತಿ ನೌಕರರು ಮತ್ತು ಸದಸ್ಯರ ವಿರುದ್ಧ ಗರಂ ಆಗಿ ಬೇಡಿಕೆ ಈಡೇರಿಕೆಗೆ ಒಂದು ದಿನವೋ ಅಥವಾ ಸಂಬಂಧಿಸಿದಂತೆ ಅಧಿಕಾರಿಗಳಿಗೆ ಮನವಿ ಕೊಟ್ಟು ಬಗೆಹರಿಸಿಕೊಳ್ಳಬೇಕು. ಇಲ್ಲಾಂದರೆ ಕಚೇರಿಯಲ್ಲಿ ಒಬ್ಬರನ್ನೋ ಇಬ್ಬರನ್ನೋ ಇಟ್ಟು ಕೆಲಸ ನಡೆಸಲು ಅವಕಾಶ ಕೊಡಬೇಕು. ಈ ರೀತಿ ಅವರ ಸರ್ಕಾರಕ್ಕೆ ತಮ್ಮ ಪ್ರತಿಭಟನೆ ತೋರಿಸಬೇಕೇ ಹೊರತು ಹೀಗೆ ಕಚೇರಿಗೆ ಬೀಗ ಜಡಿದು ಹೋದರೆ ಹೇಗೆ ಎಂದು ಇದನ್ನು ಪ್ರಶ್ನಿಸಬೇಕಾಗಿದೆ. ಪಂಚಾಯಿತಿ ಸದಸ್ಯರು ಅವರೊಟ್ಟಿಗೆ ಪ್ರತಿಭಟನೆಯಲ್ಲಿ ಕುಳಿತುಕೊಂಡ್ರೆ ಬೇಲಿಯೇ ಎದ್ದು ಹೊಲ ಮೇದಂತೆ ಆಗಿದೆ. ಇಂದಿನಿಂದ ನೀರು ಬರ್ತಿಲ್ಲ, ಕಸ ಕಡ್ಡಿ ಸ್ವಚ್ಛ ಮಾಡೋ ಕಾರ್ಮಿಕರೂ ಬರ್ತಿಲ್ಲ. ಇದಕ್ಕೆಲ್ಲ ನಾವು ಪಂಚಾಯಿತಿ ಸದಸ್ಯರಿಗೆ ಓಟಾಕಿ ಗೆಲ್ಲಿಸಿದ್ದ ಎಂದು ಪ್ರಶ್ನೆ ಮಾಡುತ್ತಿದ್ದಾರೆ.
Reddy Patil, clerk cum data entry operator ಸಂಘದ ರಾಜ್ಯಾಧ್ಯಕ್ಷ ಹಾಗೂ ಪಂಚನೌಕರ ಸಮಿತಿ ಸದಸ್ಯ. ಇಂದು ಐದನೇ ದಿನಕ್ಕೆ ನಮ್ಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಜನಪ್ರತಿನಿಧಿಗಳು ಸೇರಿ ಇವತ್ತು ಐದನೇ ದಿನಕ್ಕೆ ಕಾಲಿಟ್ಟಿದೆ. ನಮ್ಮ ಬೇಡಿಕೆಗಳು ಹತ್ತಲವಾರು, ಅಟ್ಲೀಸ್ಟ್ ಇಲ್ಲಿವರೆಗಾದರೂ ಒಂದೆರಡು ಬೇಡಿಕೆಗಳಾದರೂ ಈಡೇರಿಸಬೇಕಾಗಿತ್ತು. ಸರ್ಕಾರ ಇಲ್ಲಿವರೆಗೂ ಈಡೇರಿಸಿಲ್ಲ. ಮಾನ್ಯ ಸಚಿವರಿಗೂ ಮತ್ತು ಇಲಾಖೆಯ ಎಲ್ಲ ಅಧಿಕಾರಿಗಳಿಗೂ ವಿನಂತಿ ಮಾಡೋದಿಷ್ಟೇ, ದಯಮಾಡಿ ನೀವು ಬೇಗ ಬೇಡಿಕೆಗಳನ್ನು ಈಡೇರಿಸಿದ್ದೇ ಆದರೆ ನಾವು ಈ ಬೇರೆ ಈ ಹೋರಾಟವನ್ನು ಕೈಗೊಳ್ಳಬಹುದಾಗಿತ್ತು. ಬಟ್ ಇಲ್ಲಿವರೆಗೂ ನಮ್ಮ ಕಡೆ ಮಕನ್ ಮಾಡಿನೂ ನೋಡ್ತಾ ಇಲ್ಲ. ಇವತ್ತು ಎಷ್ಟೋ ಜನ ಸಾರ್ವಜನಿಕರು ಕೂಡ ನಮ್ಮ ಹೋರಾಟದಿಂದ ವ್ಯಥೆ ಆಗಿರ್ತಕ್ಕಂಥ ತಮ್ಮ ಗಮನಕ್ಕಿದೆ. ಈಗಲಾದ್ರೂ ಕೂಡ ತಾವು ಆಲಿಸಬಹುದಾಗಿತ್ತು. ತಾವು ಕೂಡ ಹೇಳ್ತಿದ್ರು ಎಷ್ಟೋ ಭಾಷಣಗಳಲ್ಲಿ, ನಮ್ಮ ಸರ್ಕಾರ ಆಲಿಸುವ ಸರ್ಕಾರ ಅಂತ ಕೂಡ ಪದೇ ಪದೇ ಹೇಳ್ತಾ ಇದ್ರಿ. ಆಲಿಸಿದ್ರೆ ಕರೆ, ಆದೇಶ ಮಾಡೋದು ಯಾವಾಗ? ನಾವು ಕೂಡ ನಾವೇನು ರೋಬೋಟ್ಗಳ ಆ ರೀತಿಯಲ್ಲಿ ಒತ್ತಡ ಹಾಕಿ ಕೆಲಸ ಮಾಡ್ತಾ ಇದ್ದೀರ ಅಂದಾಗ ನಮಗೂ ಕೂಡ ನಮ್ಮ ಬೇಡಿಕೆಗಳು ಈಡೇರಿಸಬಹುದಾಗಿತ್ತು ನೀವು. ಸೊ ಹಾಗಾಗಿ ದಯವಿಟ್ಟು ಮೀನಮೇಷ ಎಣಸದೆ ದಯವಿಟ್ಟು ನಮ್ಮ ಬೇಡಿಕೆಗಳು ಈಡೇರಿಸಿಕೊಡ್ರಿ ಅಂತ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಜೊತೆಗೆ ಏನಂದ್ರೆ ಈ ಹೋರಾಟ ಇಲ್ಲಿಗೆ ನಿಲ್ಲುವುದಿಲ್ಲ. ನಮ್ಮ ಬೇಡಿಕೆ ಈಡೇರುವವರೆಗೂ, ಇದು ಅನಿರ್ದಿಷ್ಟ ಅಂತ ಹೇಳಿದೀವಿ, ಬೇಡಿಕೆ ಈಡೇರುವವರೆಗೂ ಖಂಡಿತವಾಗಿ ಇಲ್ಲಿ ನಾಳೆ ಹತ್ತನೇ ತಾರೀಕುವರೆಗೆ ಕಾದು ನೋಡ್ತೀವಿ. ಹತ್ತನೇ ತಾರೀಕು ನಂತರದಲ್ಲಿ ತೀವ್ರ ಸ್ವರೂಪದಲ್ಲಿ ಹೋರಾಟಕ್ಕೆ ಕೈ ಹಾಕ್ತೇವೆ. ಯಾವುದೇ ಮುಲಾಜಿಲ್ಲ. ನಾವುಗಳು ಆ ನಮ್ಮ ಕುಟುಂಬಗಳಿಗೆ ಏನು ಉತ್ತರ ಕೊಡಬೇಕು? ಅದಕ್ಕಾಗಿ ದಯವಿಟ್ಟು ನಮಗೆ ನ್ಯಾಯ ಒದಗಿಸ್ಕೊಡಿ. ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಿಗೆ ವಿಶೇಷವಾಗಿ ವೇತನ ಶ್ರೇಣಿ ಮಾಡಿಕೊಡಿ. ಹಾಗೂ ನಮ್ಗೆ ಉಳಿದಂತೆ ಗ್ರೇಡ್ ಟು ಮತ್ತು ಗ್ರೇಡ್ ಒನ್ ಮತ್ತು ಕಾರ್ಯದರ್ಶಿಗಳದಾಗ್ಲಿ, ಎಸ್ ಡಿ ಎಗಳದಾಗ್ಲಿ, ಪಿ ಡಿ ಒಸ್ದಾಗ್ಲಿ ಅವ್ರದ್ದು ಕೂಡ ಬೇಡಿಕೆಗಳು ಈಡೇರಿಸಬೇಕು. ಜೊತೆಗೆ ನಮ್ಮ ಜನಪ್ರತಿನಿಧಿಗಳನ್ನು ಕೂಡ ಬೇಡಿಕೆಯನ್ನು ಕೇಳಬೇಕಂತ ನಾನು ಈ ಮೂಲಕ ಆಗ್ರಹ ಮಾಡ್ತೇನೆ.
ಸರ್ಕಾರ ಯಾವ ರೀತಿ ನಿಮ್ಗೆ ಸಹಾಯ ಮಾಡಿದೆ? ಸರ್ಕಾರ ಇಲ್ಲಿವರೆಗೂ ನಿಮ್ ಗಮನಕ್ಕೆ ಬಂದಿರ ತಂದಿದ್ದೀರಂತ?
ಇಲ್ಲ, ಖಂಡಿತ ಸರ್ಕಾರದ ಗಮನವನ್ನು ಸೆಳೆದಿದ್ದೇವೆ. ಆದಾಗ್ಯೂ ಕೂಡ ಶೌಚಾಲಯಕ್ಕೆ ಅವ್ರು ಕರೆದು ಮಾತಾಡ್ಬೇಕಾಗಿತ್ತು. ಮಾತಾಡಿದ್ರೆ ಎ ಸಿ ಎಸ್ ಅವ್ರ ಮೇಡಮ್ ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಏನು ಪರಿಶೀಲಿಸ್ತೀವಿ, ನೋಡ್ತೀವಿ, ಮಾಡ್ತೀವಿ ಅಷ್ಟು ಹೇಳಿದ್ರೆ ಆಗೋಯ್ತಾ? ಅದಾಗುತ್ತಾ ಕೆಲಸ? ಸುಮಾರು ಎರಡು ವರ್ಷಗಳಿಂದ ಮನವಿ ಪತ್ರಗಳು ಕೊಡ್ತಾ ಇದ್ದೀವಿ. ಎಷ್ಟು ಮನವಿ ಪತ್ರಗಳು ಕೊಟ್ಟಿರ್ಲಿಕ್ಕಿಲ್ಲ. ಈ ಹನ್ನೊಂದು ವೃಂದ ಸಂಘದವರು ಕನಿಷ್ಠ ಏನಿಲ್ಲ ಅಂದ್ರೆ ಒಂದು ಒಬ್ಬೊಬ್ಬರು ಸಾವಿರಾರು ಪುಟಗಟ್ಟಲೆ ನಾವು ಮನವಿಗಳನ್ನು ಕೊಟ್ಟಿದ್ದೀವಿ, ಅದನ್ನ ಕ್ಯಾರಿ ಆಗ್ತಾ ಇಲ್ಲ. ಇನ್ನಿಷ್ಟು ಹೋರಾಟ ಮಾಡಿದಾಗಲೂ ನೀವು ಮ- ಬೇಡಿಕೆ ಈಡೇರಿಸಿದ್ರೆ ಹೆಂಗೆ? ಅದಕ್ಕಾಗಿ ನಮ್ಮ ಹೋರಾಟವನ್ನು ಇಲ್ಲಿಗೆ ಅಂತ್ಯ ಮಾಡೋದಿಲ್ಲ.
ಇನ್ನು ಜಿಲ್ಲಾ ಮಟ್ಟದಲ್ಲಿ ಅನಿರ್ದಿಷ್ಟ ಹೋರಾಟ ಪ್ರಾರಂಭಿಸುವ ಪಂಚಾಯಿತಿ ನೌಕರರ ನಮ್ಮ ಬೇಡಿಕೆ ಈಡೇರುವವರೆಗೂ ಪ್ರತಿಭಟನೆ ವಾಪಸ್ ಪಡೆಯುವುದಿಲ್ಲ ಎಂದು ಹಠ ಹಿಡಿದಿರುವುದರಿಂದ ಇನ್ನಷ್ಟು ಕಾಲ ಗ್ರಾಮ ಮಟ್ಟದ ಪಂಚಾಯಿತಿ ಕಚೇರಿಗಳು ತೆರೆಯುವ ಲಕ್ಷಣಗಳು ಕಾಣುತ್ತಿಲ್ಲ.